ಪದ್ಮಲತಾ ನಿಗೂಢ ಸಾವು ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಸೌಜನ್ಯ, ವೇದವಲ್ಲಿ, ಯಮುನಾಗೂ ಸಿಗುತ್ತಾ ನ್ಯಾಯ? SIT ತಂಡದ ತನಿಖೆಯ ಬಗ್ಗೆ ಭಾರಿ ನಿರೀಕ್ಷೆ. 39 ವರ್ಷಗಳ ಹಿಂದಿನ ಪದ್ಮಲತಾ ನಿಗೂಢ ಸಾವಿಗೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣವನ್ನ ಕೆದುಕುತ್ತಿರುವ SIT ತಂಡ ಸೌಜನ್ಯ, ವೇದವಲ್ಲಿ, ಯಮುನಾ ಸಾವಿಗೂ ನ್ಯಾಯವನ್ನ ದಕ್ಕಿಸಿಕೊಡುತ್ತಾ? ಹಿಂದೂ ಹೆಣ್ಣು ಮಕ್ಕಳ ಸಾವಿನ ತನಿಖೆಯ ಬಗ್ಗೆ bjp ಮತ್ತು ಬಲಪಂಥೀಯ ಮುಖಂಡರು ರೊಚ್ಚಿಗೆದ್ದಿರೋದೇಕೆ? ಪ್ರಕರಣದ ದಿಕ್ಕು ತಪ್ಪಿಸೋದಕ್ಕೆ ಇದೆಂತ ತಂತ್ರಗಾರಿಕೆ ನಡೆಯುತ್ತಿದೆ ಗೊತ್ತಾ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Dharmasthala ಈ ಗ್ರಾಮದತ್ತ ಇಡೀ ದೇಶದ ಕಣ್ಣು ನೆಟ್ಟಿದೆ. ಅದಕ್ಕೆ ಕಾರಣ ನೂರಾರು ಶವಗಳನ್ನು ಹೂತಿಡಲಾಗಿದೆ ಅನ್ನೋ ಪ್ರಕರಣ ಮತ್ತು ಅದನ್ನ SIT trace ಮಾಡ್ತಿರೋ ವಿಧಾನ. ದೂರುದಾರ ಭೀಮಾ ನಾನು Dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಮುಂದೆ ಬಂದಿದ್ದಕ್ಕೆ ಇವತ್ತು Dharmasthala ಗ್ರಾಮ ಮತ್ತು ಕಾಡಿನ ಪ್ರದೇಶದಲ್ಲಿ SITಯಿಂದ ತನಿಖಾ ಕಾರ್ಯ ನಡೆಯುತ್ತಿದೆ. ನಿಗೂಢವಾಗಿ ಹೂತಿಟ್ಟಿರುವ ಅಸ್ಥಿ ಪಂಜರಗಳನ್ನ ಒಂದೊಂದಾಗಿ ಹೊರತೆಗೆಯುವ ಯತ್ನ ನಡೆಯುತ್ತಿದೆ. ಆರಂಭದಲ್ಲಿ SIT ತನಿಖೆ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ bjp ನಾಯಕರು ಈಗ ನಿಧಾನಕ್ಕೆ ಈ ತನಿಖೆಯ ದಿಕ್ಕು ತಪ್ಪಿಸೋದಕ್ಕೆ ಯತ್ನಿಸುತ್ತಿದ್ದಾರೆ. Dharmasthala ಕೇಸ್ನಲ್ಲಿ ಮುಸ್ಲಿಂ ಕಮ್ಯುನಿಸ್ಟರ ಹೆಸರುಗಳನ್ನು ಮುನ್ನೆಲೆಗೆ ತಂದು ಪ್ರಕರಣವನ್ನ ಬೇರೆಡೆ ತಿರುಗಿಸುವ ಯತ್ನಗಳು ನಡೆಯುತ್ತಿವೆ. ನಿಜ ಹೇಳಬೇಕು ಅಂದ್ರೆ Dharmasthala ಗ್ರಾಮದಲ್ಲಿ ನಿಗೂಢವಾಗಿ ಸಾವನ್ನಪ್ಪಿರೋ ಪ್ರಕರಣಗಳನ್ನಷ್ಟೇ SIT ಕೆದಕುತ್ತಿದೆ. ಆದ್ರೆ Dharmasthala ದ ಹೆಸರನ್ನ ಕೆಡಿಸಲಾಗ್ತಿದೆ, ಶ್ರೀ ಮಂಜುನಾಥನಿಗೆ ಅಪಚಾರ ಮಾಡಲಾಗ್ತಿದೆ ಅಂತೇಳಿ ಕೆಲ bjp ನಾಯಕರು ಆರೋಪಿಸುತ್ತಿದ್ದಾರೆ. ಇದು ಅಕ್ಷಮ್ಯ. ಇಲ್ಲಿ ನೂರಾರು ಶವಗಳನ್ನ ಯಾಕೆ ಹೂತಿಟ್ರು, ಅದರ ಹಿಂದಿರೋ ಆರೋಪಿಗಳು ಯಾರು ಅನ್ನೋ ಬಗ್ಗೆ ಮಾತ್ರವೇ ತನಿಖೆ ನಡೆಯುತ್ತಿದೆ. ಆದ್ರೆ ಇದರಲ್ಲಿ congress ಕುತಂತ್ರವಿದೆ, ಹಿಂದೂಗಳ ವಿರುದ್ಧದ ತನಿಖೆ ಅಂತ ಬಿಂಬಿಸೋದು ಎಷ್ಟು ಸರಿ? ನಿಮ್ಗೆ ಗೊತ್ತಿರಲಿ, ಸೌಜನ್ಯ ಪ್ರಕರಣದ ತೀರ್ಪು ಹೊರಬಿದ್ದು ಸಂತೋಷ್ ರಾವ್ ನಿರಪರಾಧಿ ಅಂತ ಗೊತ್ತಾದ ಬಳಿಕ ನಿಜವಾದ ತಪ್ಪಿತಸ್ಥರನ್ನ ಹುಡುಕುವಂತೆ ಆಕ್ರೋಶ ಭುಗಿಲೆದ್ದಿತ್ತು. ತೀವ್ರವಾಗಿದ್ದ ಜಸ್ಟಿಸ್ ಫಾರ್ ಸೌಜನ್ಯ ಚಳವಳಿ ಒಮ್ಮೆ ಬಿರುಗಾಳಿಯಂತೆ ಎದ್ದು ತಣ್ಣಗಾಗಿತ್ತು. ಇಂತಹ ಸಂದರ್ಭದಲ್ಲಿ ಯೂಟ್ಯೂಬರ್ ಸಮೀರ್ MD ಅವರು ಸೌಜನ್ಯ ಕೇಸ್ ಕುರಿತು ಮಾಡಿದ ವಿಡಿಯೋ ರಾಜ್ಯದ ಮನೆ ಮಾತಾಗಿತ್ತು. ಸಮೀರ್ ಒಬ್ಬ ಮುಸ್ಲಿಂ ಆದ ಕಾರಣ ಇದೊಂದು ಜಿಹಾದಿಗಳ ಸಂಚು ಅಂತ ಬಿಂಬಿಸಲು ಯತ್ನಿಸಲಾಯಿತು. ಆದ್ರೆ ಸೌಜನ್ಯ ಪರ ಹೋರಾಟಗಾರರು ಸಮೀರ್ ಪರ ನಿಂತಿದ್ದು ನ್ಯಾಯೋಚಿತವಾಗಿತ್ತು. ಒಬ್ಬ ಮುಸ್ಲಿಂ ಹುಡುಗ ಹೋರಾಟದ ಭಾಗವಾಗಿದ್ದ. ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, Dharmasthala ದಲ್ಲಿ ಭೀಕರವಾಗಿ ಕೊಲೆಯಾಗಿರೋ ಹೆಣ್ಣು ಮಕ್ಕಳ ಪರವಾಗಿ ಸಮೀರ್ ಪ್ರಶ್ನಿಸಲಿ, ಮತ್ಯಾರೇ ಪ್ರಶ್ನಿಸಲಿ, ಅಲ್ಲೊಂದು ಕುಂಕು ಹುಡುಕುವ ಕೆಲಸ ಮೊದಲಿಂದಲೂ ನಡೆಯುತ್ತಿದೆ. ಈ ಪ್ರಕರಣವನ್ನ ಹಿಂದೂ ಮುಸ್ಲಿಂ ಕಲಹವೆಂದು ಬಿಂಬಿಸುವ ಯತ್ನಗಳು ನಡೆಯುತ್ತಿವೆ. ಆ ಮೂಲಕ SIT ತನಿಖೆಯನ್ನು ನಿಲ್ಲಿಸುವ ಹುನ್ನಾರವಿದೆ. ಕೋಮು ಗಲಭೆ ಸೃಷ್ಟಿಸುವ ಸಂಚಿದೆ ಅನ್ನೋ ಆರೋಪಗಳು ಕೇಳಿ ಬರ್ತಿವೆ. ಯಾವ ಮುಸ್ಲಿಂ ಧಾರ್ಮಿಕ ಗುರುಗಳು ಈ ಪ್ರಕರಣಗಳ ಸಂಬಂಧ ಮಾತನಾಡಿಲ್ಲ. ಆದ್ರೂ ಮುಸ್ಲಿಮರನ್ನ ತೋರಿಸುತ್ತಿರುವುದು ಯಾತಕ್ಕೆ? ಕೋಮು ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡಿ ಜನರನ್ನ ದಿಕ್ಕು ತಪ್ಪಿಸುವ ಉದ್ದೇಶವಿದೆಯೇ? ಇಂತಹ ಕಲ್ಪಿತ ಸಿದ್ಧಾಂತಗಳ ಹಿಂದೆ ಯಾರಿದ್ದಾರೆ ಅಂತ ಪ್ರತಿಯೊಬ್ಬ ನಾಗರಿಕರು ಕೇಳಬೇಕಲ್ವಾ?
ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, Dharmasthala ಗ್ರಾಮದಲ್ಲಿ ನೂರಾರು ಹೆಣ್ಣು ಮಕ್ಕಳು ನಿಗೂಢವಾಗಿ ಕೊಲೆಯಾಗಿದ್ದಾರೆ. ಆ ಲಿಸ್ಟ್ನಲ್ಲಿ ಎದ್ದು ಕಾಣೋದು ಸೌಜನ್ಯ, ವೇದವಲ್ಲಿ, ಪದ್ಮಲತಾ, ಮಾವುತ ನಾರಾಯಣ ಹಾಗೂ ಯಮುನಾ. ಇವರೆಲ್ಲ ಹಿಂದೂಗಳಲ್ವಾ? ನೂರಾರು ಶವಗಳನ್ನು ಹೂತಿಟ್ಟ ಆರೋಪ ಸಂಬಂಧ SIT ತನಿಖೆ ನಡೆಸುತ್ತಿದೆ. ಸಾಮಾಜಿಕ ಹೋರಾಟಗಾರ ಜಯಂತ್ ಅನ್ನೋರು ಕೂಡ ದೂರು ದಾಖಲಿಸಿದ್ದಾರೆ. ಈ ಪ್ರಕರಣಗಳ ಬೆನ್ನತ್ತಿ ಹೋದ್ರೆ ಎಸ್ಐಟಿಗೆ ಸೌಜನ್ಯ, ವೇದವಲ್ಲಿ, ಪದ್ಮಲತಾ, ಮಾವುತ ನಾರಾಯಣ ಮತ್ತು ಯಮುನಾ ಅವರ ಕೊಲೆಗಳ ಹಿಂದಿರೋ ರಹಸ್ಯ ಕೂಡ ಹೊರಬರೋ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಆರೋಪಿಗಳ ಎದೆಯಲ್ಲಿ ಅವಲಕ್ಕಿ ಕುಟ್ಟಿದಂತೆ ಆಗ್ತಾ ಇರೋದು. ಒಂದು ಕಡೆ SIT ತನಿಖೆ ಪ್ರಗತಿಯಲ್ಲಿರುವಾಗಲೇ ಕೆಲ bjp ನಾಯಕರು ಮತ್ತು ಮಠಾಧೀಶರು SIT ತನಿಖೆ ವಿರುದ್ಧ ಕಿಡಿಕಾರುತ್ತಿರುವುದು ನಿಜಕ್ಕೂ ವಿಪರ್ಯಾಸ. 19 ವರ್ಷಗಳ ನಂತರ ಪದ್ಮಲತಾ ಪ್ರಕರಣಕ್ಕೆ ಮರುಜೀವ. SIT ತನಿಖೆಗೆ ಕೇಳಿಬಂತು ಭಾರಿ ಒತ್ತಡ. Dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ ಅಂತೇಳಿ ಭೀಮಾ ದೂರು ದಾಖಲಿಸಿದ ಬೆನ್ನಲ್ಲೇ SIT ತನಿಖೆ ನಡೆಸುತ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ 1986ರಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದ್ದ ಪದ್ಮಲತಾ ಅವರ ಸಂಬಂಧಿಯಾಗಿರೋ ಜಯಂತ್ ಅನ್ನೋರು ಮುಂದೆ ಬಂದಿದ್ರು. 15 ವರ್ಷಗಳ ಹಿಂದೆ ಬಾಲಕಿಯೊಬ್ಬಳನ್ನ Dharmasthala ಪೊಲೀಸರು ಹೂತು ಹಾಕಿದ್ದಾರೆ. ಆ ಬಾಲಕಿಯ ಶವಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿಸಿರ್ಲಿಲ್ಲ, ಎಫ್ಐಆರ್ ಕೂಡ ದಾಖಲಿಸಿರ್ಲಿಲ್ಲ. ಹೀಗಾಗಿ ಆ ಸಮಾಧಿಯನ್ನ ಅಗೆಯಬೇಕು ಅಂತೇಳಿ ಒತ್ತಾಯಿಸಿದ್ರು. ಜೊತೆಗೆ ತಮ್ಮ ಕುಟುಂಬದ ಹೆಣ್ಣು ಮಗಳು ಪದ್ಮಲತಾ ಅವರ ಪ್ರಕರಣದ ಮರು ತನಿಖೆ ಆಗಬೇಕು ಅಂತೇಳಿ ಒತ್ತಾಯಿಸಿದ್ದಾರೆ.
ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ ಹೇಳ್ತೀನಿ. ನನ್ನ ಕುಟುಂಬದ ಹೆಣ್ಣುಮಗಳು ಪದ್ಮಲತಾ ಏನಾಗಿದೆ ಇವತ್ತು ಇದೆ, ಸಾಕ್ಷಿ ಇದೆ, ಜೀವಂತ ಸಾಕ್ಷಿದಾರರಿದ್ದಾರೆ. ಎಲ್ಲಿ ಕರ್ಕೊಂಡವ್ರು, ಯಾರು ಕರ್ಕೊಂಡು ಎಲ್ಲವೂ ಇದೆ. ಅದನ್ನು SIT ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ನ್ಯಾಯ ಸಿಕ್ಕಿತ ಅವತ್ತು? ಸಿಕ್ಕಿತಾ? ಸಿಕ್ಕಿದ್ರೆ ಕೊಡ್ಬೋದಿತ್ತು, ಹೌದಲ್ವಾ? ಅವತ್ತು ಸಿಕ್ಕಿಲ್ಲ. ಇವತ್ತು ಪದ್ಮಲತನಿಗೂ ನ್ಯಾಯ ಸಿಗುತ್ತೆ, ಅದಕ್ಕೋಸ್ಕರ ಬಂದಿದ್ದೀವಿ ಸರ್.
ಹೀಗೆ ಜಯಂತ್ ಅನ್ನೋರು Dharmasthala ಠಾಣೆಯಲ್ಲಿ ಈ ಬಗ್ಗೆ ದೂರನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ತನ್ನ ಮೇಲೆ ಹಲ್ಲೆ ಮಾಡಲು ಮಾಧ್ಯಮಗಳ ಮೂಲಕ ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ ಅಂತೇಳಿ ಆರೋಪಿಸಿ ಜಯಂತ್ ಮತ್ತೆ Dharmasthala ಪೊಲೀಸ್ ಠಾಣೆಯಲ್ಲಿ ನಿನ್ನೆ ದೂರು ದಾಖಲಿಸಿದ್ದಾರೆ. ತಂಡವೊಂದು ತನ್ನನ್ನು ಹಿಂಬಾಲಿಸಿಕೊಂಡು ಬಂದು ಕೊಲೆಗೆ ಯತ್ನಿಸುತ್ತಿದೆ ಅಂತೇಳಿ ಜಯಂತ್ ತಮ್ಮ ದೂರಿನಲ್ಲಿ ತಿಳಿಸಿದ್ದಾರೆ. ದೂರಿನ ಬಗ್ಗೆ ಪರಿಶೀಲಿಸಲಾಗುತ್ತಿದ್ದು ಕ್ರಮ ಕೈಗೊಳ್ಳದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ತಿಳಿಸಿದ್ದಾರೆ. ಹಾಗಾದ್ರೆ ಏನಿದು ಪದ್ಮಲತಾ ಪ್ರಕರಣ? ಅದು 1986 Dharmasthala ಗ್ರಾಮದಲ್ಲಿ ಪದ್ಮಲತಾ ಅನ್ನೋರ ಕಿಡ್ನಾಪ್ ಆಗಿತ್ತು. ಸುಮಾರು 56 ದಿನಗಳ ಕಾಲ ಆಕೆ ಯಾರ ಕಣ್ಣಿಗೂ ಬಿದ್ದಿರಲಿಲ್ಲ. ಆದ್ರೆ 56ನೇ ದಿನ ಪದ್ಮಲತಾ ಡೆಡ್ ಬಾಡಿ ನೇತ್ರಾವತಿ ನದಿಯಲ್ಲಿ ಪತ್ತೆಯಾಗಿತ್ತು. ಆದ್ರೆ ಈ ಪ್ರಕರಣದಲ್ಲೂ ಕಿಡ್ನಾಪರ್ಸ್ ಯಾರು, ಆಕೆಯನ್ನ ಯಾರು, ಯಾಕಾಗಿ ಕೊಲೆ ಮಾಡಿದ್ರು ಅನ್ನೋ ಮಾಹಿತಿ ಇರಲಿಲ್ಲ. ಪ್ರಕರಣವನ್ನ ಕೈಗೆತ್ತಿಕೊಂಡಿದ್ದ Dharmasthala ಪೊಲೀಸರು ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ ಅಂತೇಳಿ ಪ್ರಕರಣವನ್ನ ಹಳ್ಳ ಹಿಡಿಸಿದ್ರು. ಹೀಗಾಗಿ ಈ ಪ್ರಕರಣದಲ್ಲಿ ಸಾವನ್ನಪ್ಪಿದ್ದು ನನ್ನ ಕುಟುಂಬದ ಹೆಣ್ಣು ಮಗಳು ಅಂತೇಳಿ ಇದೀಗ ದೂರುದಾರ ಜಯಂತ್ ಹೇಳಿಕೊಂಡಿರುವುದು ರೋಚಕ ತಿರುವನ್ನ ತಂದುಕೊಟ್ಟಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಇದೀಗ ಪದ್ಮಲತಾ ಅವರ ಸಹೋದರಿ ಇಂದ್ರಾವತಿ ನಿನ್ನೆ ತಮ್ಮ ಕುಟುಂಬಸ್ಥರೊಂದಿಗೆ SIT ಕಚೇರಿಗೆ ಆಗಮಿಸಿ ದೂರನ್ನ ದಾಖಲಿಸಿದ್ದಾರೆ. ನೆಲ್ಯಾಡಿ ನಿವಾಸಿ ಇಂದ್ರಾವತಿ ಸಲ್ಲಿಸಿರುವ ದೂರಿನಲ್ಲಿ ಉಜಿರೆಯ ಎಸ್ಡಿಎಂ ಕಾಲೇಜಿನಲ್ಲಿ ದ್ವಿತೀಯ ಪಿಯು ಓದುತ್ತಿದ್ದ ನನ್ನ ಸಹೋದರಿ ಪದ್ಮಲತಾ 1986ರ ಡಿಸೆಂಬರ್ 22ರಂದು Dharmasthala ತಲುಪಿದ ನಂತರ ನಾಪತ್ತೆಯಾಗಿದ್ರು. ಅವರ ಕೊಳೆತ ಶವ 1987ರ ಫೆಬ್ರವರಿ 17ರಂದು ನಿರಿಯ ಹೊಳೆ ಬಳಿ ಪತ್ತೆಯಾಗಿತ್ತು.
ತನ್ನ ತಂದೆಯ ಮನೆ ಮೊದಲು ಬೋಳಿಯಾರ್ನಲ್ಲಿತ್ತು. ಸಿಪಿಐಎಂ ನಾಯಕರಾಗಿದ್ದ ನನ್ನ ತಂದೆ ದಿವಂಗತ ದೇವಾನಂದ ಅವರು ನ್ಯಾಯಕ್ಕಾಗಿ ಹೋರಾಡಿದ್ರು ಮತ್ತು ಅಪಹರಣ, ಅತ್ಯಾಚಾರ ಮತ್ತು ಕೊಲೆ ಆರೋಪದಲ್ಲಿ ಭಾಗಿಯಾಗಿರುವ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಅಂತ ಒತ್ತಾಯಿಸಿದ್ರು ಎಂದಿದ್ದಾರೆ. ಸಾರ್ವಜನಿಕ ಒತ್ತಡದ ನಂತರ ಆಗಿನ ಸರ್ಕಾರ ಸಿಒಡಿ ತನಿಖೆಯನ್ನು ಪ್ರಾರಂಭಿಸಿತ್ತು. ಈ ವಿಷಯವನ್ನ ವಿಧಾನಸಭಾ ಅಧಿವೇಶನದಲ್ಲಿ ಕೂಡ ಚರ್ಚಿಸಲಾಯಿತು ಮತ್ತು ಆಗಿನ ಸಚಿವ ರಾಜಯ್ಯ ಬೋಳಿಯಾರ್ನಲ್ಲಿರುವ ನಮ್ಮ ಮನೆಗೆ ಭೇಟಿ ನೀಡಿ ನ್ಯಾಯ ಕೊಡಿಸುವ ಭರವಸೆ ಕೊಟ್ಟಿದ್ರು. ಆದ್ರೆ ತನಿಖೆಯಿಂದ ನ್ಯಾಯ ಸಿಗಲಿಲ್ಲ ಮತ್ತು ಪ್ರಕರಣವನ್ನ ಮುಚ್ಚಿ ಹಾಕಲಾಯಿತು. ಅಪಹರಣ, ಅತ್ಯಾಚಾರ ಮತ್ತು ಕೊಲೆಯ ವಿರುದ್ಧ ಒಂದು ದಿನ ನಮಗೆ ನ್ಯಾಯ ಸಿಗುತ್ತೆ ಎಂಬ ಭರವಸೆಯೊಂದಿಗೆ ನನ್ನ ಸಹೋದರಿಯ ಶವವನ್ನು ಹೂಳಿದ್ವಿ. ಆದ್ದರಿಂದ ಆಕೆಯ ಶವವನ್ನು ಹೊರತೆಗೆದ್ರೆ ನಮಗೆ ನ್ಯಾಯ ಸಿಗುತ್ತೆ ಎಂದು ನಾವು ಭಾವಿಸುತ್ತೇವೆ. SIT ತನಿಖೆ ನಡೆಸಿದ್ರೆ ಈ ಪ್ರಕರಣದ ಆರೋಪಿಗಳನ್ನ ಕಾನೂನಿನ ಮುಂದೆ ತರಬಹುದು ಎಂಬ ನಂಬಿಕೆ ಇದೆ ಅಂತೇಳಿ ತಮ್ಮ ದೂರಿನಲ್ಲಿ ತಿಳಿಸಿದ್ದಾರೆ. ಮೃತ ಪದ್ಮಲತಾ ಅವರ ಸಹೋದರಿ ಇಂದ್ರಾವತಿ ಅವರ ಈ ಮಾತುಗಳಲ್ಲಿ ಅರ್ಥವಿದೆ. ಒಂದೊಮ್ಮೆ 1986ನೇ ಇಸ್ವಿಯಲ್ಲಿ ಸಾವನ್ನಪ್ಪಿದ ಪದ್ಮಲತಾ ಅವರ ಸಾವಿಗೆ ನ್ಯಾಯ ಸಿಗೋದೇ ಆದ್ರೆ 13 ವರ್ಷಗಳ ಹಿಂದೆ ನಿಗೂಢವಾಗಿ ಕೊಲೆಯಾಗಿದ್ದ ಸೌಜನ್ಯ ಪ್ರಕರಣಕ್ಕೂ ಮರುಜೀವ ಬರಲಿದೆ. ಸೌಜನ್ಯ ಪ್ರಕರಣವನ್ನ ಮತ್ತೆ ಕೆದಕಿದ್ರೆ ವೇದವಲ್ಲಿ, ಮಾವುತ ನಾರಾಯಣ ಮತ್ತು ಯಮುನಾ ಅವರ ಸಾವಿನ ಗುಟ್ಟು ಕೂಡ ಹೊರಬರೋದು ಗ್ಯಾರಂಟಿ. ಇವರೆಲ್ಲ ಹಿಂದೂಗಳೇ ಅಲ್ವಾ? ಇವರ ಸಾವಿನ ಹಿಂದಿನ ಗುಟ್ಟು ಇದುವರೆಗೂ ಗೊತ್ತಾಗಿಲ್ಲ. Dharmasthala ಗ್ರಾಮದಲ್ಲಿ ಹೀಗೆ ನಿಗೂಢವಾಗಿ ಕೊಲೆಗಳು ಆಗ್ತಾ ಇರೋದ್ರ ಗುಟ್ಟು ಹೊರಬರೋದು ಯಾರಿಗೂ ಬೇಕಾಗಿಲ್ವಾ? SIT ತನಿಖೆಯನ್ನೇ ತಪ್ಪು ಅನ್ನೋದು ಎಷ್ಟು ಸರಿ? SIT ತನಿಖೆಯಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಮೂಡಿಸೋದು ಸರಿನಾ? ಜನರ ದಿಕ್ಕು ತಪ್ಪಿಸಲೆಂದೇ ಕೆಲ ಪ್ರಭಾವಿಗಳು ಹಿಂದುತ್ವವನ್ನ ಗುರಾಣಿಯಾಗಿ ಬಳಸುತ್ತಿದ್ದಾರೆ ಅನ್ನೋ ಮಾತುಗಳು Dharmasthala ಗ್ರಾಮದಲ್ಲೇ ಕೇಳಿ ಬರ್ತಾ ಇವೆ. ಪರಿಸ್ಥಿತಿ ಹೀಗಿರುವಾಗಲೇ bjp ರಾಜಕಾರಣಿಗಳು, ಮುಖಂಡರು ಹಾಗೂ ಕೆಲ ಮೈನ್ ಸ್ಟ್ರೀಮ್ ಮೀಡಿಯಾಗಳು Dharmasthala ದ ಮೇಲೆ ಜಿಹಾದಿ ಸಂಚು ನಡೆಯುತ್ತಿದೆ, ಕಮ್ಯುನಿಸ್ಟರು ಇದರ ಹಿಂದೆ ಇದ್ದಾರೆ ಅಂತ ಅಬ್ಬರಿಸುತ್ತಿದ್ದಾರೆ. ಆ ಮೂಲಕ ಸುಳ್ಳನ್ನು 100 ಸಲ ಹೇಳಿ ಸತ್ಯ ಮಾಡಲು ಹೊರಟಂತೆ ಕಾಣಿಸುತ್ತಿದೆ. ಇದು ಪ್ರಜ್ಞಾವಂತ ನಾಗರಿಕರ ಅರಿವಿಗೆ ಖಂಡಿತ ಬಂದಿರುತ್ತೆ. ಒಂದು ಕಡೆ ಹಿಂದುತ್ವ ಸಂಘಟನೆಗಳು ಹೋರಾಡುತ್ತಿದ್ರೆ, ಮತ್ತೊಂದೆಡೆ ಎಡಪಂಥೀಯ ಸಂಘಟನೆಗಳು Dharmasthala ವಿದ್ಯಮಾನಗಳ ವಿಚಾರವಾಗಿ ತಮ್ಮದೇ ನೆಲೆಯಲ್ಲಿ ದನಿ ಎತ್ತುತ್ತಿವೆ. ಭಿನ್ನ ಸೈದ್ಧಾಂತಿಕ ಹಿನ್ನೆಲೆಯ ಜನರು ಒಂದು ಸಂಗತಿಯ ಪರ ಮಾತನಾಡುತ್ತಿರುವುದು ಮಹತ್ವದ ವಿದ್ಯಮಾನ. ಕೋಮು ಸಾಮರಸ್ಯ ಹದಗೆಟ್ಟು ತನ್ನ ಮೂಲ ಸೌಹಾರ್ದತೆಯ ಗುಣವನ್ನು ಕಳೆದುಕೊಳ್ಳುತ್ತಿದ್ದ ಕರಾವಳಿ ಜನರನ್ನ ಮತ್ತೆ ಒಂದುಗೂಡಿಸಲು ಸೌಜನ್ಯ ಎಂಬ ಮಹಾಶಕ್ತಿ ಬರಬೇಕಾಯಿತು ಎನ್ನುವ ಭಾವನೆ ಅನೇಕರಲ್ಲಿದೆ. ಅದೇನೇ ಇರಲಿ, Dharmasthala ದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣದ ಬೆನ್ನತ್ತಿರೋ SIT ತಂಡಕ್ಕೆ ಈಗಾಗಲೇ ಕೆಲವು ಗಂಭೀರ ವಿಷಯಗಳು ಗೊತ್ತಾಗಿವೆ. ಆದ್ರೆ ತನಿಖೆಯ ದೃಷ್ಟಿಯಿಂದ ಕೆಲವು ವಿಷಯಗಳನ್ನ ಗೌಪ್ಯವಾಗಿಟ್ಟಿದ್ದಾರೆ. ಭೀಮಾ ತೋರಿಸೋ ಜಾಗಗಳಲ್ಲಿ ಇನ್ನೂ ಒಂದು ವಾರ ಶೋಧ ಕಾರ್ಯ ನಡೆಸಲಿದೆ. ಆದ್ರೆ ಭೀಮಾ ತೋರಿಸೋ ಜಾಗಗಳಲ್ಲಿ ಅಸ್ಥಿ ಪಂಜರಗಳು ಸಿಗ್ತಿವ್ಯಾ ಅಥವಾ ಇಲ್ವಾ ಅನ್ನೋ ಗುಟ್ಟನ್ನ ಮಾಧ್ಯಮಗಳಿಗೆ SIT reveal ಮಾಡ್ತಿಲ್ಲ. ಇದು ಆರೋಪಿಗಳ ಎದೆಯಲ್ಲಿ ಅವಲಕ್ಕಿ ಕುಟ್ಟುವಂತೆ ಮಾಡ್ತಾ ಇರೋದಂತೂ ಸುಳ್ಳಲ್ಲ. ಹಾಗಾದ್ರೆ SIT ತನಿಖೆ ಚುರುಕುಗೊಳಿಸಿದ್ರೆ ಪದ್ಮಲತಾ, ಸೌಜನ್ಯ, ವೇದವಲ್ಲಿ, ಯಮುನಾ ಸಾವಿಗೂ ನ್ಯಾಯ ಸಿಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.